BKnewskannada ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಯುದ್ಧಕಾಂಡ ಎರಡು ಬೈಲಹೊಂಗಲದ ಪ್ರತಿಷ್ಠಿತ ಮನೆತನದ ಪುರಸಭೆ ಅಧ್ಯಕ್ಷರಾದ ವಿಜಯ ಅಣ್ಣ ಬೋಳಣ್ಣನವರ ಯುದ್ಧಕಾಂಡ ಎರಡು ಪೋಸ್ಟರ್ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಬಿಕೆ ನ್ಯೂಸ್ ವಾಹಿನಿಯ ಮುಖಾಂತರ ಚಿತ್ರತಂಡಕ್ಕೆ ಶುಭಾಶಯವನ್ನು ಕೋರಿದರು. ನಂತರ ಮಾತನಾಡಿದ ಅವರು, ಇಂತಹ ಪ್ರತಿಭೆಗಳಿಗೆ ನಮ್ಮ ನಿಮ್ಮೆಲ್ಲರ ಸಹಕಾರ ನೀಡಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಯುದ್ಧಕಾಂಡ ಎರಡು ಚಿತ್ರವನ್ನು ಮುಂಬರುವ ದಿನಗಳಲ್ಲಿ ವೀಕ್ಷಿಸಿ ಎಂದು ಮಾತನಾಡಿದರು.
ಇಂಡಿವಿಜುವಲಿ ಒಬ್ಬೊಬ್ಬರೇ ಮಾತಾಡ್ತಾರೆ. ನಾನು ಕತೆ ಕೇಳಿದ ಫಸ್ಟು ತಲೆನಲ್ಲಿ ಬಂದಿದ್ದು ನಿವೇದಿತಾ, because ಈ ಇಡೀ ಕಥೆ ನಡೆಯೋದೇ ನಿವೇದಿತಾ ಸುತ್ತ.
ಹ್ಮ್ ಹ್ಮ್. ಒಂದು ಒಂದು ಒಂದ ಬೇಸ್
ಹಾಂ.
ಯುದ್ಧಕಾಂಡ ಸಿನಿಮಾದಲ್ಲಿ ನಾನು ನಿವೇದಿತಾ ಅನ್ನೋ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. Nivedita is a very close to reality character. ಸಾಮಾನ್ಯವಾಗಿ ನಮ್ಮ ಸೊಸೈಟಿನಲ್ಲಿ ನಾವು ಯಾವ್ದೆಲ್ಲ ರೀತಿ ಹೆಣ್ಮಕ್ಳು.
ಯುದ್ಧಕಾಂಡ ಚಾಪ್ಟರ್ ಟು ಸಿನಿಮಾ ಬರ್ತಾ ಇದೆ ಏಪ್ರಿಲ್ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತೈದು ಇಸ್ವಿಗೆ, ಇದೇ ವರ್ಷ. ಇನ್ನೊಂದು ವಾರ ಅಥವಾ ಹನ್ನೆರಡು ದಿವಸ ಆಗ್ಬೋದು ಇಲ್ಲಿಂದ. ಇವಾಗ ನಾ ಟೀಸರ್ ನೋಡಿದೆ, ಆಮೇಲೆ ಒಂದಿಷ್ಟು ಕ್ಲಿಪ್ಸ್ ನೋಡಿದೆ, ಮೇಕಿಂಗ್ ನೋಡಿದೆ ಈ ಸಿನಿಮಾ ಬಗ್ಗೆ. ಇತ್ತೀಚೆಗೆ ಕಂಟೆಂಟ್ ತುಂಬ ಚೆನ್ನಾಗಿದೆ. ಮತ್ತು ಇವಾಗ ಈ ಸದ್ಯದಲ್ಲಿ ಈಗ ಪೋಕ್ಸೋ ಕೇಸಸ್ಸು ಮತ್ತು ರೇಪು, ಶೋಷಣೆ, ಹೆಣ್ಣಿನ ಮೇಲೆ ದೌರ್ಜನ್ಯ ಇದೆಲ್ಲ ಆಗ್ತಾ ಇದೆ. ಎಷ್ಟೋ ಜನ ಮನೆಯಲ್ಲಿ ದೌರ್ಜನ್ಯ ಆದರೂ ಅಥವಾ ರೇಪ್ ಆದರೂ, ಏನು ಯಾವುದೋ ಒಂದು ಕಿರುಕುಳ ಆದರೂ ಎಷ್ಟೋ ಜನ ಸುಮ್ಮನೆ ಕೂತ್ಕೋತಾರೆ. ಬಟ್ ಈ ಮೂವಿ ಏನಿದೆ, ಸುಮ್ಮನೆ ಮನ್ಯಾಗ ಕೂಡಬೇಡ್ರಿ, ಎಲ್ಲರೂ ಹೊರಗಡೆ ಬಂದು ಕೋರ್ಟು ಕಚೇರಿ ಅಂತ ನ್ಯಾಯ ನೀತಿ ಧರ್ಮ ಅಂಥೇಳಿ ಒಂದು ಸಪೋರ್ಟ್ ಅಂತ ಇದೆ, ಬೆನ್ನೆಲುಬು ಅಂತ ಇದೆ, ಅದಕ್ಕೆ ಮುಂದೆ ಸ್ಟೆಪ್ ಮಾಡಿ ಅಂತ ಇದರಲ್ಲಿ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಈ ಮೂವಿನ ನೋಡಬೇಕು. ಓ ಟಿ ಟಿದಲ್ಲಿ ನೋಡಬೇಡ್ರಿ. ಏಪ್ರಿಲ್ ಹದಿನೈದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಥಿಯೇಟರ್ಗೆ ಹೋಗಿ, ನಮ್ಮ ಬೈಲಹೊಂಗಲ ಸಂಗಮ್ ಥಿಯೇಟ್ರಲ್ಲಿ ಇದಾಗ್ತಾ ಇದೆ, ಏನು ರಿಲೀಸ್ ಆಗ್ತಾ ಇದೆ. First day first day first show ಹೋಗಿ ನೋಡಿ. ಇದು ಪಬ್ಲಿಕ್ಕಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ನನ್ನ ಸಪೋರ್ಟ್ ಮಾತ್ರ ಇದೆ.
ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಶ್ರೀ ಮಂಜುನಾಥ ನಿಂಗಾನಿ ಇವರ ತಂಡದಿಂದ ಬೈಲಹೊಂಗಲ ಭಾಗದ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಪ್ರಚಾರ ಮಾಡುತ್ತಿದ್ದಾರೆ.